Power star Puneeth Rajkumar ಅಭಿನಯದ ಜಾಕಿ ಸಿನಿಮಾ ರೀ-ರಿಲೀಸ್ ಆಗುತ್ತಿದೆ. ಮಾರ್ಚ್ ಹದಿನೇಳರಂದು ಅಪ್ಪು ಜನ್ಮದಿನದ ಹಿನ್ನೆಲೆಯಲ್ಲಿ ಈ ಒಂದು ಪ್ಲಾನ್ ಆಗಿದೆ. ಹದಿನಾಲ್ಕು ವರ್ಷದ ಹಿಂದೆ ಬಂದ ಈ ಚಿತ್ರವನ್ನ ಈ ಸಲ ಹೊಸ ಸ್ಪರ್ಶದೊಂದಿಗೆ ಮತ್ತೊಮ್ಮೆ ಬಿಡುಗಡೆ ಮಾಡಲಾಗುತ್ತಿದೆ. ವಿಶೇಷವಾಗಿ ಈ ಚಿತ್ರ ಫೋರ್ ಕೆ ರೆಸಲ್ಯೂಷನ್ನಲ್ಲಿಯೇ ಬರ್ತಿದೆ. ಸಿನಿಮಾದ ರಿಲೀಸ್ ದಿನಾಂಕ ಕೂಡ ಈಗಾಗಲೇ ರಿವೀಲ್ ಆಗಿದೆ. ಎರಡು ಸಾವಿರದ ಹತ್ತು ಅಕ್ಟೋಬರ್ ಹದಿನಾಲ್ಕರಂದು ಈ ಸಿನಿಮಾ ಎಲ್ಲೆಡೆ ರಿಲೀಸ್ ಆಗಿತ್ತು. ಸತತ ನೂರು ದಿನ ಯಶಸ್ವಿ ಪ್ರದರ್ಶನ ಕಂಡು ಜನರ ಮನದಲ್ಲಿ ಹೊಸ ಅಲೆ ಎಬ್ಬಿಸಿತ್ತು. ಡೈರೆಕ್ಟರ್ ಸೂರಿ ನಿರ್ದೇಶನದ ಈ ಚಿತ್ರದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಜಬರ್ದಸ್ತ್ ಆಗಿಯೇ ಕಾಣಿಸಿಕೊಂಡಿದ್ದರು. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿನಯದ ಜಾಕಿ ಸಿನಿಮಾ ಹಲವು ವಿಶೇಷತೆಗಳನ್ನು ಹೊಂದಿದೆ. ಡೈರೆಕ್ಟರ್ ದುನಿಯಾ ಸೂರಿ ತಮ್ಮ ಶೈಲಿಯಲ್ಲಿಯೇ ಈ ಸಿನಿಮಾವನ್ನ ತೆಗೆದಿದ್ದರು. ಪುನೀತ್ ಕೂಡ ಈ ಒಂದು ಚಿತ್ರದ ಪ್ಯಾಟರ್ನ್ಗೆ ಹೊಂದಿಕೊಂಡಿದ್ದರು. ಕ್ಲಾಸ್ ಪಾತ್ರಗಳನ್ನೇ ಮಾಡಿಕೊಂಡು ಬಂದು ಈ ಚಿತ್ರದ ಮೂಲಕ ತಮ್ಮ ಅಭಿಮಾನಿಗಳಿಗೆ ವಿಶೇಷ ಅನುಭವ ಕೂಡ ಕೊಟ್ಟಿದ್ದರು. ನಾಯಕಿ ನಟಿ ಭಾವನಾ ಸಾಥ್ ಕೊಟ್ಟಿದ್ದರು.
ತಲೆ ಕೆಟ್ಟ ಹೋಯ್ತು, ಎಡಬಟ್ ತಲೆ ಕೆಟ್ಟ, ಎಡಬಟ್ ತಲೆ ಕೆಟ್ಟ, ಹಗಲು ಕನಸು ಎಡವಟ್ಟಾಯ್ತು, ತಲೆ ಕೆಟ್ಟ ಹೋಯ್ತು, ಉಪ್ಪು ಖಾರ ತಿಂದ ಬಾಡಿ ಇಪ್ಪತ್ತೆಂಟ.
ಯಾವಾಗ್ಲೂ ಐನೂರು ರೂಪಾಯಿ ಇದ್ಯಾ ನಿಮ್ ಹತ್ರ?
ಇಡೀ ಬಾಡಿ ಎಲ್ಲಿ ಹುಡುಕಿದ್ರು ಸಿಂಗಲ್ ರುಪಿ ಇಲ್ಲ ನಮ್ಮ ಹತ್ರ. ಆದ್ರೂ ಜೇಬಲ್ಲಿ ಐನೂರು ಸಾವಿರ ಇದೆ ಅನ್ನೋ ಫೀಲಿಂಗ್ ಇರ್ತೀವಿ ನಾವು.
ಹ್ಮ್.